Namsakara gurugalé, ಇವತ್ತಿನ ವಿಡಿಯೋದಲ್ಲಿ ಏನಪ್ಪ ಅಂದರೆ ಈ ಕುರಿ ಸಾಕಾಣಿಕೆ ಬಗ್ಗೆ, ಅಂದರೆ ಹಾಂ ಕುರಿ ಫಾರ್ಮಿಂಗ್, ಕುರಿ ಸಾಕಾಣಿಕೆ ಬಗ್ಗೆ, ಮತ್ತು ಮೇಕೆ ಸಾಕಾಣಿಕೆ, ಮತ್ತು ಇನ್ನೊಂದು ಈ ಹೊಲಗಳ ಸೈಡಿಗೆ ಬರುತ್ತಲ್ಲ, ಅಂದರೆ ಹೊಲಗಳ ಕಾರ್ನರಲ್ಲಿ ನಿಮ್ಮ ಹೊಲಗಳ ಕೊನೆಯ ಮೂಲೆ ಜಾಗ ಇರುತ್ತಲ್ಲ, ಆ ಜಾಗಕ್ಕೆ ಯಾವ್ಯಾವ ಗಿಡ ಇಟ್ಟರೆ ಬೆಸ್ಟು, ಆ ಬ ಮಗ್ಲಲ್ಲಿ ಯಾವುದಾದ್ರೂ ಗಿಡ ಗೆಂಟೆ ಇಟ್ಟರೆ ಚೆನ್ನಾಗಿ ಬೆಳ್ಕೊಂತವೆ, ಮತ್ತು ಹಣ್ಣಿನ ಗಿಡ ಆದರೂ ಹಣ್ಣಿಗಾದರೂ ಯೂಸ್ ಆಗ್ತವೆ. ನೋಡ್ತಾ ಇದ್ದೀರಲ್ಲ, ಫಸ್ಟಿಗೆ ಕಾರ್ನರಲ್ಲಿ ಯಾವ್ಯಾವ ಗಿಡ ಇಡೋದು ಬೆಸ್ಟು ಅಂತ ಹೇಳ್ಕೊಂಡು ಹೋಗ್ತೀನಿ ಬನ್ನಿ. ಏನಪ್ಪ ಅಂತಂದರೆ ಇದು ನಿಂಬೆ ಗಿಡ. ಈ ನಿಂಬೆ ಗಿಡದಿಂದ ಏನಪ್ಪ ಅಂದರೆ ಈಗ ಅಮ್ಮಮ್ಮ ಅಂದರು ಮಾರ್ಕೆಟಲ್ಲಿ ನಾವು ಹಾಕೋದು ಮೂರು ರೂಪಾಯಿನೋ ನಾಲ್ಕು ರೂಪಾಯಿನೋ ಐದು ರೂಪಾಯಿನೋ, ಅದು ಸೀಸನ್ ಇದ್ದಂಗೆ. ಬೇಸಿಗೆ ಟೈಮಲ್ಲಿ ಸ್ವಲ್ಪ ಲೆಮನ್ ನೋಡುತ್ತಲ್ಲ, ಅದಕ್ಕೆ ಸ್ವಲ್ಪ ಪರವಾಗಿಲ್ಲ ಜಾಸ್ತಿ. ಇವಾಗ ಈ ಟೈಮಲ್ಲಿ ರೇಟ್ ಇರುತ್ತೆ. ಒಂದೊಂದು ಸೀಸನ್ ಈ ಚಳಿಗಾಲದಲ್ಲಿ ಅಷ್ಟೊಂದು ಕಮ್ಮಿ. ಇನ್ನೇನು ಆಲ್ಮೋಸ್ಟ್ ಹಬ್ಬ ಹುಣ್ಣಿಮೆ, ವರ್ಷ ಒಂಬತ್ತು ಕಾಲ ಹಬ್ಬ ಹುಣ್ಣಿಮೆ ನಾವು ಮಾಡ್ತಾನೆ ಇರ್ತೀವಿ. ಪ್ರತಿಯೊಂದು ಚಿಕನ್ನು ಮಟನ್ನು ಈ ಮಿಲ್ಟ್ರಿ ಹೋಟ್ಲುಗಳಲ್ಲಿ ಪ್ರತಿಯೊಂದರಲ್ಲೂ ಲೆಮನ್ ಬೇಕೇ ಬೇಕು. ಇನ್ನೂ ಆಲ್ಮೋಸ್ಟ್ ಯೂಸ್ ಮಾಡೇ ಮಾಡ್ತಾರೆ. ಲೆಮನ್ನು ಒಂಥರ ಬೆಸ್ಟು. ಮತ್ತು ಇದು ಗೊತ್ತಾ ಗೊತ್ತಿದೆಯಲ್ಲ ಸೀಬೆಹಣ್ಣು, ಅಂದರೆ ನಮ್ಮ ಸೈಡಲ್ಲಿ ಬಿಕ್ಕೆ ಹಣ್ಣು ಅಂತಲೂ ಅಂತಾರೆ, ಇದನ್ನು ನಾರ್ಮಲಾಗಿ ಸೀಬೆಹಣ್ಣು ಅಂತಲೂ ಅಂತಾರೆ. ಇದರಿಂದನೂ ಕೂಡ ಅಷ್ಟೇ, ಇದು ಮಾರ್ಕೆಟಲ್ಲಿ ಅಮ್ಮಮ್ಮ ಅಂದರು ರೇಟ್ ಇದೆ. ಇದನ್ನು ಸುಮ್ಮ ಇದು ಒಂಥರ ಹೆಂಗಪ್ಪ ಅಂದರೆ ಆರೋಗ್ಯಕ್ಕೆ ಒಳ್ಳೆಯದು ಅಂತ ಕೂಡ ಹೇಳ್ತಾರೆ ಇದು ಸೀಬೆಹಣ್ಣು. ಮತ್ತು ನಾರ್ಮಲಲ್ಲಿ ತೆಂಗಿನ ಗಿಡ ಗಿಂಗಿನ ಗಿಡ ಇಟ್ಟಿದ್ರು ಓಕೆ, ನಡೆಯುತ್ತೆ. ಬಿಕ್ಕೆ ಗಿಡ, ಸೀಬೆ ಗಿಡ ಆಯಿತು, ನಿಂಬೆ ಗಿಡ ಆಯಿತು, ಮತ್ತು ತ್ಯಾಗದ ಗಿಡ ಅಂತ ಬರ್ತವೆ, ಗಂಧದ ಗಿಡ ಬರ್ತವೆ, ಮಾವಿನ ಗಿಡ ಬರ್ತವೆ. ನೀವು ಯಾವುದಾದ್ರೂ ಇಟ್ಕೊಳ್ಳಿ ಬೆಸ್ಟು. ಯಾಕಪ್ಪ ಅಂದರೆ ಇನ್ನೇನು ನಾವು ಗಿಡಕ್ಕೆ ಅಂತ ಡ್ರಿಪ್ ಮಾಡಿರ್ತೀವಿ, ನೀರು ಬಿಡ್ತೀವಿ, ಹೆಂಗೋ ಕಾರ್ನರಲ್ಲಿ ವಾರಕ್ಕೊಂದು ನೀರು ಬಿಡ್ತಿದ್ರೆ ಚೆನ್ನಾಗಿ ಬೆಳ್ಕೊಂತವೆ. ಮತ್ತು ಬನ್ನಿ ಕುರಿ ಫಾರ್ಮಿಂಗ್ ಮಾಡೋದ್ರ ಬಗ್ಗೆ ಸ್ವಲ್ಪ ಫಸ್ಟು ಶೆಡ್ ಇದೆ, ಅದ್ರ ಬಗ್ಗೆ ತಿಳ್ಕೊಂತ ಹೋಗೋಣ. ಏನು ಫಸ್ಟ್ ಫಸ್ಟ್ಗೆ ಸ್ಟಾರ್ಟಿಂಗು ನೀವು ಮಾಡ್ತಾ ಇದ್ದೀರಾ ಅಂತ ಅಂದರೆ ಈ ಥರ ಎಲ್ಲ ಶೆಡ್ ಮಾಡಿಬಿಟ್ಟೇ ಮಾಡಬೇಕು ಅನ್ನೋದೇನಿಲ್ಲ. ಅಂದರೆ ಸುತ್ತ ಇನ್ನೇನು ಮಾಮೂಲಿ ಬಿದ್ರಿನ ಸಿಗುತ್ತಲ್ಲ, ಬಿದ್ರಿನ ಕಾಂಪೌಂಡ್ ಥರ ಗೇಟ್ಗಳು, ಬಿದ್ರಿನ ವಾಲ್ಗಳು ಸಿಗ್ತಾವಲ್ಲ, ಆ ವಾಲ್ ತಂದು ಸುತ್ತ ಹಾಕೊಂಡು ಇಲ್ಲಿ ನೋಡಿ. ಮುಂಚೆ ಇವರು ಇದು ಅಂದರೆ ಈ ಶೆಡ್ ಮಾಡೋದಕ್ಕಿಂತ ಮುಂಚೆ ಇಲ್ಲೇ ಇದೆ ನೋಡಿ, ಬಿದ್ರಲ್ಲೇ ಕಟ್ಟಿ ಇಷ್ಟರಲ್ಲೇ ಮೇಯಿಸ್ತಾಯಿದ್ರು ಫಸ್ಟ್ ಸ್ಟಾರ್ಟಿಂಗು ಎಂಟತ್ತು. ಜಾಸ್ತಿ ಮೇಯಿಸ್ಬೇಕು ಅಂತ ಇದನ್ನು ಮಾಡಿರೋದವರು ಶೆಡ್ಡು. ಮುಂಚೆ ಇದರಲ್ಲಿ ಒಂದು ಎಂಟು ಹತ್ತು ಮೇಯ್ಸ್ಕೊಂಡು ಹಾಗೆ ಇದರಲ್ಲೇ ಕೋಳಿ ಕೂಡ ಮೇಯಿಸ್ತಾ ಇದ್ದಾರೆ.
ಕಾಣ್ತಾ ಇದೆಯಲ್ಲ, ಇದರಲ್ಲೇ ಕೋಳಿ ಕೂಡ ಇದ್ದಾವೆ. ಬನ್ನಿ ಶೆಡ್ ಒಳಗಡೆ ಹೋಗೋಣ, ಯಾವ ಥರ ಮಾಡಿದ್ದಾರೆ ಅಂತ ತೋರಿಸ್ತಾ ಹೋಗ್ತೀನಿ. ಹಾಂ ಬ ಈಗ ಬ ಫಸ್ಟು ಸ್ಟಾರ್ಟ್ ಹೇಳ್ಬಿಡ್ತೀನಿ. ಇನ್ ಕೇಸ್ ಬಂಡವಾಳ ಇಲ್ದರು, ಈಗ ಗುರು ನಮ್ಮ ಹೊಲದಲ್ಲಿ ಬೀಳಿದೆ, ಮೊನ್ನೆ ಬೋರ್ಗೀರು ಹಾಕಿಸ್ಕೊಂಡಿದ್ದೀವಿ, ಏನಾದರೂ ಮಾಡಬೇಕು, ಬರೀ ಬೇಸಾಯನೇ ಅಂತ ಅಲ್ಲ, ಯಾವಾದರೂ ಪ್ರಾಣಿಗಳು ಸಾಕಬೇಕು ಅನ್ನೋರಿಗೆ ಕುರಿ ಸಾಕೋದು ಒಂಥರ ಬೆಸ್ಟು. ಕುರಿ, ಕೋಳಿ, ದ ಬರೀ ದನನೇ ಸಾಕಬೇಕು, ದನಿನಿಂದನೇ ಪ್ರಾಫಿಟ್ ಇದೆ. ಹಾಲು ಕರೆದು ಹಾಲು ಹಾಕೋದ್ರಲ್ಲೇ ಅದರಲ್ಲೇ ಅಂತ ಅಲ್ಲ, ಕುರಿಯಲ್ಲೂ ಇದೆ. ಬನ್ನಿ ತೋರಿಸ್ತಾ ಹೋಗ್ತೀನಿ. ನೋಡ್ತಾ ಇದ್ದೀರಲ್ಲ, ಈ ಟೈಪಲ್ಲಿ ಇದೆ ಇವ್ರದ್ದು. ಅಂದರೆ ಕುರಿಗಳು ಕುರಿಗಳು ಕೆಳಗಡೆ ಮೇಯ್ಸ ಕೊಡ್ಕೊಂಡು ಹೋಗಿದ್ದಾರೆ. ತೋರಿಸ್ತೀನಿ ಒಂದು ನಿಮಿಷ. ಇನ್ ಕೇಸ್ ಯಾರಾದರೂ ಈ ಥರ ಕುರಿದು ಶೆಡ್ ಮಾಡಬೇಕು ಅಂತ ಇರೋರಿಗೆ ಯೂಸ್ ಆಗಲಿ ಅಂತ ತೋರಿಸ್ತಾ ಇರೋದು. ಅಂದರೆ ಒಂದೊಂದು ಇದರಲ್ಲಿ ಇಷ್ಟಿಷ್ಟು ಅಂತ ಕೂಡ್ತಾರೆ, ಅದಕ್ಕೆ ಸಬ್ ಸಪ್ರೇಟಾಗಿ ಸಬ್ ಸಪ್ರೇಟಾಗಿ ಮಾಡ್ಕೊಂಡಿದ್ದಾರೆ. ಒಂದರಲ್ಲಿ ಆರು ಏಳು, ಚಿಕ್ಕ ಚಿಕ್ಕ ಮರಿ ಆದರೆ ಹತ್ತು ಹತ್ತು ಕೂಡ್ತಾರೆ. ಈ ಥರ ಏನಕ್ಕಪ್ಪ ಮಾಡಿದ್ದಾರೆ ಅಂತ ಅಂದರೆ, ಮೇಲ್ಗಡೆ ಸೊಪ್ಪು ಕಟ್ತಾರಲ್ಲ, ಶೆಡೆ ಸೊಪ್ಪು ಇಲ್ಲ ಜೋಳ ಹಾಕ್ತಾರೆ ಮುಂದೆಗಡೆಗೆ, ಇಲ್ಲಿ ಮುಂದೆಗಡೆಗೆ ಜೋಳ ಹಾಕ್ತಾರಲ್ಲ, ಎಲ್ಲ ಒಂದರಲ್ಲೇ ಕೂಡ್ಬಿಟ್ರೆ ಇವು ತಿನ್ನೋಕ್ಕೆ ಇಷ್ಟೇ ಜಾಗ ಇರೋದು, ತಿನ್ನೋಕ್ಕೆ ಸಂದಾಗಲ್ಲ. ಅದಕ್ಕೋಸ್ಕರ ಒಂದೊಂದರಲ್ಲಿ ಎಂಟು ಹತ್ತು ಕೂಡ್ಕೊಂಡು, ಇನ್ನೇನು ಮಾಮೂಲಿ ಕಾರ್ನರಲ್ಲಿ ಅದರಲ್ಲೇ ಬಕೆಟಲ್ಲಿ ನೀರಿಕ್ತಾರೆ ಅಲ್ಲೇ ಮೂಲೆಯಲ್ಲಿ. ನೋಡ್ತಾ ಇದ್ದೀರಲ್ಲ, ಇದೇ ಕುರಿ ಶೆಡ್ಡು. ಇನ್ ಕೇಸ್ ಬಂಡವಾಳ ಇಲ್ಲ ಅಂತ ಅಂದರೆ ಮಾಮೂಲಿ ಬಿದ್ರಿಂದ ಇದೆಯಲ್ಲ, ಇದೇ ಟೈಪಲ್ಲೇ ನೀವು ನೆಲದಲ್ಲೂ ಮಾಡ್ಕೊಂಡು ಆರಾಮಾಗಿ ಮೇಯ್ಸ್ಕೋಬೋದು, ಅದರಲ್ಲೂ ಏನು ತೊಂದರೆ ಇಲ್ಲ. ಇದನ್ನೇ ಮಾಡಬೇಕು ನೀವು ಸ್ಟಾರ್ಟಿಂಗಲ್ಲಿ ಇದಕ್ಕೆಲ್ಲ ದೊಡ್ಡದಾಗಿ ಬಂಡವಾಳ ಹಾಕಿ ಮಾಡ್ಕೊಳ್ಳಿ ಅಂತ ಹೇಳ್ತಿಲ್ಲ. ಬೇಕಾದ್ರೆ ನೀವು ಬಂದು ಮುನ್ ಮುಂಚೆ ನೆಲದಲ್ಲಿ ಮೇಯ್ಸ್ಕೊಂಡು ಆಮೇಲೆ ಬೇಕಾದ್ರೆ ನಿಮಗೆ ದುಡ್ಡಾದ ಟೈಮಲ್ಲಿ ಬಾಕಿ ಬಂಡವಾಳ, ನೀವು ಮುಂಚೆಗೆ ಬಂಡವಾಳ ಹಾಕ್ಬಿಟ್ಟು ಬಂಡವಾಳ ತೆಗಿತೀನಿ ಅಂತ ಹೋಗಕ್ಕೆ ಹೋಗ್ಬೇಡಿ. ಯಾಕಂದರೆ ತುಂಬ ಕಷ್ಟ ಆಗುತ್ತೆ ಸಾಲ ಸೂಲ ಮಾಡಿಬಿಟ್ಟು ಇವಕ್ಕೆಲ್ಲ ಬಂಡವಾಳ ಹಾಕಿ. ಯಾಕಂದರೆ ಡೈಲಿ ಬರೋ ಅಮೌಂಟ್ ಅಲ್ಲ ಕುರಿದು. ಏನಪ್ಪ ಅಂದರೆ ಆ ಬೆಳವಣಿಗೆ ಆಗಬೇಕು, ನೀವು ಮಾರಬೇಕು. ನಾಲ್ಕು ತಿಂಗಳು ಐದು ತಿಂಗಳಿಗೆ ಒಂದು ಸಲ ಕಾಸು ಬರೋದು ಇದು. ಅದಕ್ಕೋಸ್ಕರ ನೀವು ಸ್ಟಾರ್ಟಿಂಗೇ ಬಂಡವಾಳ ಹಾಕ್ಬಿಟ್ಟು ಬಡ್ಡಿಗೆಲ್ಲ ದುಡ್ಡು ತಂದು ನೀವು ಸ್ಟಾರ್ಟಿಂಗೇ ಬಂಡವಾಳ ಹಾಕ್ಬಿಟ್ರೆ ತುಂಬ ತೊಂದರೆ ಆಗುತ್ತೆ. ಯಾಕಂದರೆ ಬಡ್ಡಿ ತಿಂಗಳ ಕಟ್ತಾ ಹೋಗಬೇಕು, ಅದಕ್ಕೋಸ್ಕರ ಆಗಲ್ಲ. ಇನ್ನು ಸ್ಟಾರ್ಟಿಂಗಲ್ಲಿ ನೆಲದಲ್ಲಿ ಮೇಯಿಸ್ಕೊಳ್ಳಿ, ನಿಮಗೆ ದುಡ್ಡಾದಂಥ ಕಾಲದಲ್ಲಿ ನೋಡಿ, ಈಗ ಕುರಿಯಿಂದ ಕುರಿ ಆಗಲಿ ಮೇಕೆ ಆಗಲಿ ಹೆಂಗಪ್ಪ ಪ್ರಾಫಿಟು ಅಂದರೆ, ಮೇಯಿಸಿ ಮಾ ಈಗ ನೀವೊಂದು ಐದು ಸಾವಿರಕ್ಕೆ ತರ್ತೀರ ಸ್ಟಾರ್ಟಿಂಗಲ್ಲಿ. ಐದು ಸಾವಿರಕ್ಕೆ ತಂದು ಮೇ ಒಂದು ಆರು ತಿಂಗಳು ಮೇಯಿಸ್ತೀರ. ಆರು ತಿಂಗಳು ಮೇಯಿಸ್ತಾ ಮೇಯ್ಸೋದ್ರಲ್ಲಿ ಮರಿ ಅಂತೂ ಅಂದರೆ ಪಟ್ಲಿ ಮರಿ ಹಾಕಲ್ಲ ಗೊತ್ತು, ಕುರಿಗಳು ಮರಿ ಹಾಕೇ ಹಾಕ್ತವೆ. ಮೇಕೆಗಳು ಅಷ್ಟೇ, ಮೇಕೆಗಳಲ್ಲಿ ಓತ ಬರುತ್ತೆ, ಓತಗಳು ಮರಿ ಹಾಕ್ತವೆ. ಮರಿ ಹಾಕಿದ್ದು ನಮಗೆ ಲಾಭ. ಜೊತೆಗೆ ಅಷ್ಟು ದಿನ ಮೇಯಿಸಿದ್ದು ಖರ್ಚು ಬರುತ್ತೆ. ಈಗ ಸೊಪ್ಪಿಂದಾಗಲಿ ನಾವು ಸ್ವಂತ ಹೊಲದಲ್ಲೇ ಮೇಯ್ಸ್ಕೊಂತ ಇದ್ದೀವಿ ಅಂತಂದರೆ, ಈಗ ನಾವು ಶೆಡೆ ಸೊಪ್ಪು ಹಾಕ್ಕೊಂತೀವಿ, ಇಲ್ಲ ಕಡಲೆಬೇಳೆ ಹಾಕ್ತೀವಿ, ಮೇಕೆ ಮೆಕ್ಕೆಜೋಳ ಹಾಕ್ತೀವಿ. ಸುಮಾ ಈಗ ನಾವು ಅದಕ್ಕೆ ಅಂತಲೇ ಒಬ್ರು ಯಾರಾದರೂ ಹುಲ್ಲು ಪಲ್ಲು ಕಿತ್ತಾಕೋದು ಅದು ಇದು ಅಂತ ಇದ್ದರೆ ಅಷ್ಟೊಂದು ಅನ್ಸಲ್ಲ. ನಾವು ಕೊಂಡ್ಕೊಂಬಂದೇ ತಂದಾಕೋದು ಅಂತಾರೆ ಸ್ವಲ್ಪ ಪ್ರಾಬ್ಲಮ್ ಆಗುತ್ತೆ, ಉಳಿತಾಯ ಕಮ್ಮಿ ಆಗುತ್ತೆ. ಸ್ವಂತ ಹೊಲದಲ್ಲೇ ಸ್ವಂತ ಬಂಡವಾಳದಲ್ಲೇ ಸೊಪ್ಪು ಸೆದೆ ಎಲ್ಲ ಇದ್ದರೆ ಏನು ಆರಾಮಾಗಿ ಸ್ವಲ್ಪ ಉಳಿತಾಯ ಆಗುತ್ತೆ. ನೋಡಿ, ಅದು ಮರಿ ಇದೆ, ಬನ್ನಿ ಆ ಕುರಿಗಳನ್ನ ತೋರಿಸ್ತಾ ಹೋಗ್ತೀನಿ. ಕುರಿ ಮತ್ತು ಮೇಕೆ. ಇವರು ಕುರಿ ಇದ್ದಿದ್ದೆಲ್ಲ ಮೋಸ್ಟ್ಲಿ ಮಾರಿದ್ರು ಅಂತ ಅನ್ಕೋತೀನಿ, ಬರೀ ಮೇಕೆ ಇರಬೇಕು ಅಂತ. ನಾನು ಹೋದ ಸಲ ಬಂದಾಗ ಕುರಿ ಮೇಕೆ ಎರಡೂ ಇದ್ವು. ಅಂದರೆ ಕುರಿಯಲ್ಲಿ ಮೇಯ್ಸಕ್ಕೆ ಬೆಸ್ಟ್ ಯಾವುದಪ್ಪ ಅಂದರೆ ಈ ಮಂಡ್ಯ ಸೈಡು ಬನ್ನೂರು ಬರುತ್ತೆ, ಬನ್ನೂರು ಕುರಿ ಅಂತ. ಅಂದರೆ ನಾನು ಹೆಚ್ಚಾಗಿ ನೋಡಿರೋದು ಅಂದರೆ ಮಂಡ್ಯದಲ್ಲೇ, ಅದನ್ನು ಬೇರೆ ಕಡೆ ಅಷ್ಟಾಗಿ ನೋಡಿಲ್ಲ. ಮಂಡ್ಯ, ಮದ್ದೂರು ಅಲ್ಲೆಲ್ಲ ಬನ್ನೂರು ಕುರಿ ಅಂತ ಬರುತ್ತೆ. ಅದು ಒಂಥರ ಬೆಸ್ಟು, ಬೇಗ ಬೆಳವಣಿಗೆ ಆಗುತ್ತೆ ಆ ಕುರಿ. ನೆಲದಲ್ಲೇ ಅಳ್ಕೊಂಡಿರುತ್ತೆ ಕುರಿಗಳಲ್ಲಿ, ಅದನ್ನು ನೆಲದಲ್ಲೇ ಅಳ್ಕೊಂಡು ಬೆಳವಣಿಗೆನೂ ಬೇಗ ಆಗುತ್ತೆ. ನಾಲ್ಕೈದು ತಿಂಗಳಿಗೆಲ್ಲ ಮಾರಾಟಕ್ಕೆ ಬರುತ್ತೆ ಆ ಕುರಿ. ಚೆನ್ನಾಗಿರುತ್ತೆ ಒಂಥರ. ಅಂದರೆ ಅದು ಮಟನ್ನು ಟೇಸ್ಟು ಅಂತಲೂ ಹೇಳ್ತಾರೆ. ಇನ್ನೇನು ಕುರಿ ತಾಣೋದು, ಕುರಿ ತಗೊಂಡೋಗೋದು, ಅದನ್ನೆಲ್ಲ ಇನ್ನೇನು ಮಾಡೋದೇ ಮಟನ್. ಬನ್ನಿ, ಅಲ್ಲಿ ಒಬ್ಬರು ತಾತ, ಇವು ಅಂದರೆ ಇಲ್ಲಿ ಕೆಲ್ಸಕ್ಕಿದ್ದಾರೆ ಒಬ್ಬರು ತಾತ, ಅಲ್ಲೇ ಅವರೇ ಮೇಯಿಸ್ತಾ ಇದ್ದಾರೆ. ನಾವುಗಳು ತೋರಿಸ್ತಾ ಹೋಗ್ತೀನಿ. ಸುಮಾರು ಒಂದು ಇಪ್ಪತ್ತು ಇಪ್ಪತ್ತೈದು ಇರಬೇಕು ಅಂತ ಅಂದ್ಕೊಂಡಿದ್ದೀನಿ. ಆಲ್ಮೋಸ್ಟ್ ಅವ್ರು ತಂದಿದ್ದು ಹದಿಮೂರ ಹದಿನಾಲ್ಕು ತಂದಿದ್ರು. ಇನ್ನು ಮಿಕ್ಕಿದ್ದೆಲ್ಲ ಮರಿಗಳು ಹಾಕಿರೋದೆ, ದೊಡ್ಡವಿದ್ವು. ಸ್ಟಾರ್ಟ್ ಸ್ಟಾರ್ಟಿಂಗಲ್ಲೇ ನಾವು ಮರಿ ತತ್ತೀವಿ ಅಂದರು ಐದು ಸಾವಿರ ರೂಪಾಯಿ ಆರು ಸಾವಿರ ರೂಪಾಯಿ ಹಂಗೆ ಮರಿ ತಂದು ಆರಾಮಾಗಿ ಮೇಯ್ಸ್ಕೋಬೋದು. ಹೋತಾಯಿಂದ ಅಮ್ಮಮ್ಮ ಅಂದರು ಏನು ಒಂದೇ ಮರಿ ಹಾಕಲ್ಲ ಅವು, ಎರಡು ಮೂರು ಹಾಕೇ ಹಾಕ್ತವೆ. ಮಿನಿಮಮ್ ಅಂದರೆ ಎರಡು ಮರಿ ಹಾಕೇ ಹಾಕ್ತದೆ ಮೇಕೆಗಳು. ನೋಡ್ತಾ ಇದ್ದೀರಲ್ಲ ಎಷ್ಟಿದ್ದಾವೆ ಅಂದರೆ ಒಂದು ಮೂರು ನಾಲ್ಕು ಐದು ಆರು ಏಳು ಎಂಟು ಒಂಬತ್ತು ಹತ್ತು ಹನ್ನೊಂದು.
ಇಪ್ಪತ್ನಾಲ್ಕು ಮರಿ ಇದ್ದಾವೆ. ಇಪ್ಪತ್ನಾಲ್ಕು ಮರೀಲಿ ನೋಡಿ, ಅದರಲ್ಲಿ ದೊಡ್ಡದು ಈ ಕಡೆ ಕಾಣ್ತಾ ಇರೋವೆರಡು, ಆ ಕಡೆ ಕಾಣ್ತಾ ಇರೋವೆರಡು ಮಾತ್ರ ದೊಡ್ಡವು ಮತ್ತು ಮೀಸಕ್ಕೆ ಅಂತ ತಂದಿರೋದು. ಇನ್ನು ಮಿಕ್ಕವೆಲ್ಲ ಇದರಲ್ಲೇ ಮರಿ ಈದಿರೋದು ನೋಡಿ. ಆರಾಮಾಗಿಂತ ಸೆಪ್ಪೆಗುಳಕ್ಕೆ ಬಿಟ್ರು ಸೆಪ್ಪೆಗುಳಕ್ಕೆ ಬಿಟ್ರು ಆರಾಮಾಗಿ ಮೇಯ್ಕೊಂಡು ಒಳ್ಳೆ ಪ್ರಾಫಿಟ್ ಕೂಡ ಇದೆ. ಅದರಲ್ಲೇ ಇಪ್ಪತ್ನಾಲ್ಕು ಗಂಟೆ ಅದರಲ್ಲೇ ಕೊಡಬಾರ್ದು, ಏಕೆಂದರೆ ಕಾಲು ಗಂಟೆ ಕಾಣ್ತಾವಲ್ಲ, ಕುಣಿತಾ ಇರ್ತವೆ ಮೇಲ್ಗಡೆ, ಒಂಥರ ಇರಿಟೇಷನ್ ಆಗುತ್ತೆ. ಈ ಥರ ನಿಮ್ಮ ಸ್ವಲ್ಪ ಬಿಸಿಲು ತೆಗಿಯೋ ಟೈಮಲ್ಲಿ ಈ ಥರ ಹೊಲದಲ್ಲಿ ಬಿಟ್ಕೊಂಡ್ರೆ ಆರಾಮಾಗಿ ಅದು ಇದು ಮೇಕೆ ಅಂತೂ ಮೇಕೆ ತಿನ್ನೋ ಸೊಪ್ಪೇ ಇಲ್ಲ, ಪ್ರತಿಯೊಂದು ಸೊಪ್ಪು ತಿನ್ನುತ್ತೆ. ಸೊಪ್ಪಾಗಲಿ ಹುಲ್ಲಾಗಲಿ ಏನಿದ್ರು ಈ ತೆಂಗಿನ ಗರಿನೂ ಬಿಡಲ್ಲ, ಪ್ರತಿಯೊಂದು ತಿನ್ಕೊಂಡು ಹೋಗ್ತಾವು. ಏನೋ ತಿಂದಾದರೂ ಹೊಟ್ಟೆ ತುಂಬಿಸ್ಕೊಂತವೆ. ಮೇಕೆನೂ ಒಂಥರ ಬೆಸ್ಟೇ. ಕುರಿನೇ ಮೇಯಿಸ್ಬೇಕು ಕುರಿನೇ ಬೆಸ್ಟು ಅಂತ ಅಲ್ಲ, ಮೇಕೆ ಕೂಡ ಬೆಸ್ಟೇ ಮೇಯ್ಸೋಕ್ಕೆ. ಸರಿ, ಈ ವಿಡಿಯೋ ಯೂಸ್ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ವಿಡಿಯೋ ನೋಡೋ ಪ್ರತಿಯೊಬ್ಬರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ ಅಂತ ಹೇಳ್ತಾ, ಹಾಗೆ ವಿಡಿಯೋಗೊಂದು Like ಮಾಡಿ. ಸರಿ, ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ.
ಮತ್ತೆ ಭೇಟಿಯಾಗೋಣ. ನಮಸ್ಕಾರ.